ಹಲೋ ನಮ್ಮ ಆತ್ಮೀಯ ನಾಗರಿಕರೇ, ನಿಮ್ಮ ಪ್ರೀತಿಯ ವಾಸು ಮಾಡುತ್ತಿರುವ ನಮಸ್ಕಾರಗಳು. ಈ ವಿಡಿಯೋದ ಉದ್ದೇಶ ಏನೆಂದರೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ಸರ್ಕಾರದಿಂದ ಮಹತ್ವದ ಪ್ರಕಟಣೆಯಾಗಿದೆ. ಏನೆಂದರೆ ಯುವನಿಧಿ ಯೋಜನೆಯನ್ನು ಅಧಿಕೃತವಾಗಿ ಅನೌನ್ಸ್ ಆಗಿದೆ. ಯಾರೆಲ್ಲ ಈ ಯೋಜನೆಯನ್ನು ಅರ್ಜಿ ಹಾಕಬಹುದು, ಈ ಯೋಜನೆಯ ಸದುಪಯೋಗ ಪಡಿಸಿಕೊಳ್ಳಬಹುದು ಎಂದರೆ, ಡಿಗ್ರಿ, ಡಿಪ್ಲೊಮೊ ಆದವರಿಗೆ ಈ ಯೋಜನೆಯ ಅನುಕೂಲ ಪಡೆಯಬಹುದು. ಅರ್ಜಿ ಇನ್ನೂ ಅಪ್ಲಿಕೇಶನ್ ಬಿಟ್ಟಿಲ್ಲವಾದ್ದರಿಂದ ಅಪ್ಲಿಕೇಶನ್ ಮಾಹಿತಿ ಮಾತ್ರ ಇದೆ. ಅಪ್ಲಿಕೇಶನ್ ಇಷ್ಟರೊಳಗೆ ಬಿಡ್ತಾರೆ. ಅಪ್ಲಿಕೇಶನ್ ಬಿಟ್ಟಾಗ ನಿಮಗೆ ತಿಳಿಸ್ತೀವಿ. ಈ ಮಾಹಿತಿಯು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡ್ರಿ.